ಈ ಮುಸ್ಲಿಂ ಅಪೀಸ್ಮೆಂಟ್, ಅದರಲ್ಲೂ ಕಾಂಗ್ರೆಸ್ ಸರ್ಕಾರಗಳು ಹೇಗೆ ಮುಸಲ್ಮಾನರನ್ನು ತಲೆ ಮೇಲೆ ಕೂರಿಸ್ಕೊಂಡು ಹಿಂದೂಗಳನ್ನು ಕಾಲ ಕೆಳಗೆ ಹಾಕಿ ತುಳೀತು ಅನ್ನೋದಕ್ಕೋಸ್ಕರ ಒಂದು ಉದಾಹರಣೆ ಮಾತ್ರ ಹೇಳ್ತೀನಿ ನಿಮಗೆ. ಇದ್ದಂತಹ ದೇವಸ್ಥಾನ ಪುಟ್ಟದಾಗಿತ್ತಲ್ಲ, ಅಂಥದ್ದನ್ನೆಲ್ಲ ಕಟ್ಟಿಸಿದ್ದು ಆ ಮಹಾಮಾತೆ ಅಹಲ್ಯಾಬಾಯಿ ಹೋಳ್ಕರ್. ಅದನ್ನು ಸರಿಪಡಿಸ್ಬೋದಂಥ ಒಂದು ದೊಡ್ಡ ಅವಕಾಶ ಇದ್ದಿದ್ದು ಯಾವಾಗ? ನಮಗೆ ಸ್ವಾತಂತ್ರ್ಯ ಬಂದಾದ ಮೇಲೆ. ಆದರೆ ಸ್ವಾತಂತ್ರ್ಯ ಬಂದ ಮೇಲೆ Leela Jaala ದ ವೀಕ್ಷಕ ಬಳಗಕ್ಕೆ ಆತ್ಮೀಯವಾದಂತಹ ಸ್ವಾಗತ ಹಾಗೂ ನಮಸ್ಕಾರ. ನೀವು ನನ್ನ ಭೋಜಶಾಲಾ ಮಸೀದಿ ಅನ್ನೋ ವಿಡಿಯೋಗೆ ತುಂಬ ಜನ ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ಅಲ್ಲಿ ಕಮೆಂಟ್ಸ್ ಮೂಲಕ ಪೋಸ್ಟ್ ಮಾಡಿದ್ದೀರಿ. ಅದರಲ್ಲಿ ಕೆಲವಂತೂ ತುಂಬ ವಿಶೇಷವಾಗಿದೆ. ಈ ಭೋಜಶಾಲಾ ಮಸೀದಿಯ ಬಗ್ಗೆ ನೀವು ಇಷ್ಟೊಂದು ಆಸಕ್ತಿ ವಹಿಸಿ ಅದನ್ನು ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಕ್ಕಾಗಿ ಮೊದಲನೇದಾಗಿ ನಾನು ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಈಗ ನೀವು ಕೇಳಿರುವಂತಹ ಪ್ರಶ್ನೆಗಳಿಗೆ, ನಿಮ್ಮ ಅಭಿಪ್ರಾಯಗಳಿಗೆ ಗೊತ್ತಿರುವಂತಹ ಉತ್ತರಗಳನ್ನು ಹೇಳಬೇಕಾಗಿರುವಂಥದ್ದು ನನ್ನ ಕರ್ತವ್ಯ, ಧರ್ಮ ಅಂತ ಭಾವಿಸಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಇದನ್ನು ಭೋಜಶಾಲಾ ಮಸೀದಿ ಎರಡನೇ ಭಾಗ ಅಂತ ಅನ್ಕೋಬಹುದು. ಮೊದಲನೇದಾಗಿ ನಾನು ಯಾರ್ಯಾರು ಏನೇನು ಕೇಳಿದ್ದೀರಾ ಅಂತ ಸುಮಾರು ಜನ, ಸುಮಾರು ಐವತ್ತಕ್ಕಿಂತ ಮೇಲೆ ಕಮೆಂಟ್ಸ್ ಬಂದಿದೆ. ಅದರಲ್ಲಿ ಕೆಲವು ಮುಖ್ಯವಾದದ್ದು, ಮುಖ್ಯ ಅಂತ ಹೇಳಿದ್ರೆ ಬಹುಶಃ ಎಲ್ಲರಿಗೂ ಅನಿಸುವಂಥದ್ದು, ಒಂದು ನಾಲ್ಕಾರು ಅನಿಸಿಕೆಗಳನ್ನು ಮಾತ್ರ ತಗೊಂಡು, ಪ್ರಶ್ನೆಗಳನ್ನು ಮಾತ್ರ ತಗೊಂಡು ಅದಕ್ಕೆ ಉತ್ತರ ಹೇಳ್ತೀನಿ. ಆ ಉತ್ತರದಿಂದ ಎಲ್ಲರ ಸಂದೇಹಗಳು ಕೂಡ ನಿವಾರಣೆ ಆಗುತ್ತೆ ಅಂತ ನನ್ನ ಭಾವನೆ. ಯಾಕೆ ಅಂತ ಹೇಳಿದ್ರೆ ಅದು ಸಾಧಾರಣವಾಗಿ ಕಾಮನ್ ಕ್ವೆಶ್ಚನ್ಸ್, ಅದಕ್ಕೋಸ್ಕರವಾಗಿ. ನೋಡಿ, ಮೊದಲನೇದಾಗಿ ಒಬ್ಬರು ನಾಗಶ್ರೀ ಅಥರ್ವ ಅನ್ನೋರು ಈ ಮಾತನ್ನು ಕೇಳಿದ್ದಾರೆ. ಎಲ್ಲ ಸೇರಿ ಒಂದು ಆನ್ಲೈನ್ ಪೆಟಿಷನ್ ಹಾಕೋಣ ಅಂತ ಹೇಳಿದ್ದಾರೆ. ಅಂದರೆ ಇವ್ರಿಗೆ ತುಂಬ ಬೇಜಾರಾಗಿದೆ, ಎಲ್ಲರೂ ಸೇರಿ ಪೆಟಿಷನ್ ಹಾಕಿ ಇದನ್ನು ಸರಿಪಡಿಸೋಣ ಅಂತ ಒಂದು. ಎರಡನೇದಾಗಿ ಅದಕ್ಕೆಲ್ಲ ಉತ್ತರಗಳು ಹೇಳ್ತೀನಿ. ಇನ್ನೊಬ್ಬರು ಹೇಳ್ತಾರೆ, ಸುಶೀಲಾ ಅನ್ನೋರು, please see that this news reaches P M ಅನ್ನ ಅಂತ ಹೇಳಿದ್ದಾರೆ. ಅಂದರೆ ಇದು ಪಿ ಎಮ್ ಕಿವಿವರೆಗೂ ಹೋಗಿ ಅವರು ಇದನ್ನು ಸರಿಪಡಿಸ್ಬೋದಾ ನೋಡಿ ಅಂತ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಇರಲಿ. ಇನ್ನೊಬ್ಬರು ವಿ ಮೂರ್ತಿ ಅನ್ನೋರು ಈ ಮಾತನ್ನು ಹೇಳ್ತಾರೆ, what is the Supreme Court doing ಅಂತ. ಅಂದರೆ ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಉತ್ತರ ಹೇಳೋದಿಲ್ವಾ? ಇಂಥ ರಾಷ್ಟ್ರೀಯ ಪ್ರಶ್ನೆಗಳಿಗೆ, ಈ ಸಂದೇಹಗಳಿಗೆ, ಸಮಸ್ಯೆಗಳಿಗೆ ಸುಪ್ರೀಂ ಕೋರ್ಟ್ದು ಏನು ಕರ್ತವ್ಯ ಅದನ್ನು ನಿವಾರಿಸೋದ್ರಲ್ಲಿ ಅಂತ ಅವ್ರು ಕೇಳಿದ್ದಾರೆ. ಇನ್ನೊಬ್ಬರು ಮೀರಾ ಮೂರ್ತಿ ಅನ್ನೋರು, ಅವರು ತುಂಬ ಎಲ್ಲರೂ ಕೇಳುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಿಂದೆನವರು ಏನೋ ಮಾಡಿದ್ರು, what is the B J P government doing now ಅಂತ ಕೇಳ್ತಾರೆ. ಯಾತಕ್ಕೆ ಈಗ ಓಪನ್ ಮಾಡಬಹುದಲ್ಲ ಅವರು, ಹಿಂದೆ ಯಾರೋ ಮಾಡಿದ್ದನ್ನು ನಾನು ದಿಗ್ವಿಜಯ್ ಸಿಂಗು ಕಾಂಗ್ರೆಸ್ ಸರ್ಕಾರದವರು ಮಾಡಿದ್ದು ಅಂತ ಹೇಳಿದ್ದೆ, ಅದಕ್ಕೆ ಬಿ ಜೆ ಪಿ ಏನು ಮಾಡ್ತಾ ಇದೆ, ಮಾಡಬಹುದಲ್ಲ ಅಂತ ಕೇಳಿ. ಇದೆಲ್ಲ ಸರಿಯಾದ ಪ್ರಶ್ನೆಗಳೇ. ಇನ್ನೊಬ್ಬರು ತ್ರಿವಿಕ್ರಮ ಕುಲಕರ್ಣಿ ಅನ್ನೋರು ಹಿಂದೆ ಮಾಡಿದ ತಪ್ಪನ್ನು ನಂತರ ಬಂದವರಿಗೆ ಸರಿ ಮಾಡಲು ಆಗಲಿಲ್ಲವೇ ಅಂತ ಅದನ್ನು ಕೇಳ್ತಾ ಇದ್ದಾರೆ. ಅಂದರೆ ಸುಮಾರು ಎಲ್ಲರದ್ದು ಕೂಡ ಒಂದೇ ಅಭಿಪ್ರಾಯ ಆಳದಲ್ಲಿ ಏನಂದರೆ, ಇದು ತಪ್ಪಾಗಿದೆ, ಇದನ್ನು ಸರಿಪಡಿಸ್ಕೋಬೇಕು ನಾವು ಇವತ್ತಿನ ಕಾಲದಲ್ಲಿ ಅನ್ನೋದು. ಹೌದು, ಇದು ಎಲ್ಲರ ಭಾವನೆಯೂ ಹೌದು. ಆದರೆ ಇದರ ಸಮಸ್ಯೆ ಏನು ಅಂತ ಪ್ರಾಯಶಃ ನಮಗೆ ಗೊತ್ತಿಲ್ಲ. ನಾನು ಇದನ್ನೆಲ್ಲ ಓದಿದ ಮೇಲೆ ನನಗನ್ನಿಸ್ತು, ನಾವೆಷ್ಟು ಅಮಾಯಕರಾಗಿದ್ದೀವಿ, ಎಷ್ಟು ಮುಗ್ಧರಾಗಿದ್ದೀವಿ, ನಮಗೆ ಎಷ್ಟೊಂದು ಈ ರಾಜಕೀಯ ಸಂಕೀರ್ಣಗಳು ಸಂಕೀರ್ಣತೆಗಳು, ಅದರಲ್ಲಿರುವಂತಹ ಸಮಸ್ಯೆಗಳು, ಸವಾಲುಗಳು ಅರ್ಥವೇ ಆಗ್ತಾ ಇಲ್ಲ ನಮಗೆ ಅನ್ನೋದು ಅನ್ನಿಸ್ತು. ಅದಕ್ಕೋಸ್ಕರವಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾವೆಲ್ಲರೂ ತಿಳ್ಕೊಬೇಕಾಗಿರೋದೇನಂತ ಹೇಳಿದ್ರೆ, ಇವೆಲ್ಲವೂ ಕೂಡ ಅಂದರೆ ಈ ಪ್ರಾಚೀನ ದೇವಾಲಯಗಳು, ಅದರಲ್ಲೂ ಯಾವ ದೇವಾಲಯಗಳನ್ನು ಒಡೆದಿದ್ದಾರೋ ಮುಸಲ್ಮಾನ ಆಕ್ರಮಕರು, ಗಜನಿಯಿಂದ ಹಿಡಿದು ಇಲ್ಲಿವರೆಗೆ ಟಿಪ್ಪು ಸುಲ್ತಾನ್ವರೆಗೆ ಯಾವ್ಯಾವ ದೇವಸ್ಥಾನಗಳನ್ನು ಎಲ್ಲ ಒಡೆದು ಹಾಳು ಮಾಡಿದ್ರು ಔರಂಗಜೇಬ್ ಇಂಥವರೆಲ್ಲ ಹೇಳಿ ಕೇಳಿ ಅವರ ಕ್ರಾನಿಕಲ್ಸೇ ಅಂದರೆ ಇತಿಹಾಸಕಾರರೇ ಬರೆದಿಟ್ಟಿರುವಂಥದ್ದು. ಅದೆಲ್ಲವನ್ನು ಕೂಡ ಇವತ್ತಿನ ಕಾಲದಲ್ಲಿ ಇಂದು ಎ ಎಸ್ ಐ ಅನ್ನೋದರ ಪರಿಧಿಗೆ ಬರ್ತಾ ಇದೆ. ಎ ಎಸ್ ಐ ಅಂದ್ರೇನು? ಆರ್ಕಿಯಾಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ. ಈ ಆರ್ಕಿಯಾಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂದರೆ ಪುರಾತತ್ವ ಇಲಾಖೆ, ಅಂದರೆ ಪ್ರಾಚೀನ ವಸ್ತುಗಳು, ಪ್ರಾಚೀನವಾದಂತಹ ಮಾನ್ಯುಮೆಂಟ್ಸ್ ಅಂತ ಏನಿದೆ, ಮಹತ್ವದ ಭವನಗಳಾಗಲಿ ಪ್ರದೇಶಗಳಾಗಲಿ ಇಂಥವು, ಇದನ್ನೆಲ್ಲವನ್ನು ಕೂಡ ದೇಖರೇಖ ನೋಡೋದಕ್ಕೆ, ಅಂದರೆ ನೋಡೋದಕ್ಕೆ, ಅದನ್ನು ಅದೇ ರೀತಿಯಲ್ಲಿ ಉಳಿಸ್ಕೊಂಡು ಬರೋದಕ್ಕೆ ಸರ್ಕಾರ ನೇಮಿಸಿರುವಂತಹ ಒಂದು ಇಲಾಖೆ, ಸರ್ಕಾರ ನೇಮಿಸಿರುವಂಥ ಒಂದು ಸಂಸ್ಥೆ. ಈಗ ಈ ಸಂಸ್ಥೆಯು ಕೂಡ ಇದು ಭಾರತೀಯರು ಮಾಡಿದ್ದಲ್ಲ. ಹತ್ತೊಂಬತ್ತನೇ ಶತಮಾನದಲ್ಲಿ ಏಯ್ಟೀನ್ ತರ್ಟಿ ಫೈವ್ ಆದಮೇಲೆ ಸರ್ ಅಲೆಕ್ಸಾಂಡರ್ ಕನಿಂಗ್ಹ್ಯಾಮ್ ಅನ್ನೋರು ಬಂದರು ನಮ್ಮ ದೇಶಕ್ಕೆ. ಅವರು ಆರ್ಕಿಯಾಲಜಿಸ್ಟ್ ಆಗಿದ್ದರು. ಅವರು he was the first director general of A S I. ಅಂದರೆ ಆ ಬ್ರಿಟಿಷ್ ಇಂಡಿಯಾದವರೇ, ಬ್ರಿಟಿಷರೇ ಈ ಎ ಎಸ್ ಐನ ನೇಮಕ ಮಾಡಿದ್ದು. ಅದರ ಮೊದಲನೇ ಮಹಾನಿರ್ದೇಶಕರಾಗಿ ಕೆಲಸ ಮಾಡಿದ್ದು ಸರ್ ಅಲೆಕ್ಸಾಂಡರ್ ಕನಿಂಗ್ಹ್ಯಾಮ್ ಅಂತ. ಇದು ತುಂಬ ಪ್ರಸಿದ್ಧವಾದಂಥ ಹೆಸರು. ಯಾಕೆ ಅಂತ ಹೇಳಿದ್ರೆ ಅವರು ಪ್ರತಿಯೊಂದು ಜಿಲ್ಲೆಗಳಿಗೂ ಇಡೀ ಭಾರತಕ್ಕೆ ಅವರಾಗಿದ್ದಿದ್ದು. ಅದರಿಂದ ಎಲ್ಲೆಲ್ಲಿ ಹೋಗಿದ್ರು, ಯಾವ್ಯಾವ ಡಿಸ್ಟ್ರಿಕ್ಟ್ಗಳು ಅಥವಾ ಯಾವ್ಯಾವ ರಾಜ್ಯಗಳು, ಯಾವ್ಯಾವ ಅದ್ಭುತವಾದಂತಹ ದೇವಾಲಯಗಳಿರುವಂಥ ಪ್ರದೇಶಗಳು, ಅಲ್ಲೆಲ್ಲ ಹೋಗಿ ಸರ್ವೆ ಮಾಡಿ ರಿಪೋರ್ಟ್ಗಳನ್ನು ಬರೆದಿದ್ದಾರೆ. ಆ್ಯನ್ಯುಯಲ್ ರಿಪೋರ್ಟ್ಸ್ ಇದೆ, ಬೈ ಇಯರ್ಲಿ ರಿಪೋರ್ಟ್ಸು ಇತ್ಯಾದಿಗಳೆಲ್ಲ ಬೇಕಾದಷ್ಟು ಬರುತ್ತೆ. ಇವತ್ತು ನಾವು ಈ ದೇವಸ್ಥಾನಗಳ ಬಗ್ಗೆ ಅಥವಾ ಒಡೆದು ಹೋಗಿರುವಂಥ ಈ ಮಂದಿರಗಳ ಬಗ್ಗೆ ಏನಾದರೂ ಮಾತಾಡಬೇಕಾದ್ರೆ ಈ ರಿಪೋರ್ಟುಗಳಂದರೆ ಈ ಐತಿಹಾಸಿಕ ಏನು ದಾಖಲೆಗಳಿದೆಯಲ್ಲ, ಇದನ್ನು ಆಧರಿಸಿನೇ ಮಾತಾಡೋದು. ನಾವು ಏನು ಹೇಳೋದಕ್ಕಾಗೋದಿಲ್ಲ, ಅಲ್ಲಿಂದನೇ ನಾವು ವಿಷಯಗಳನ್ನು ತಗೊಳ್ಳೋದು. ಈಗ ಮೊದಲನೇದಾಗಿ ಒಂದೊಂದು ಪ್ರಶ್ನೆಗಳನ್ನು ಕೇಳೋಣ. ಆದ್ದರಿಂದ ಈ ಪ್ರಶ್ನೆಗಳಿಗೆ ಉತ್ತರ ಹೇಳೋಣ. ಏನಂದರೆ, ಈ ಎ ಎಸ್ ಐ ಅನ್ನೋದು ಸರ್ಕಾರದ ನಿಯಂತ್ರಣದಲ್ಲಿರುವಂಥದ್ದು. ಇದು ಕೇಂದ್ರದ ನಿಯಂತ್ರಣದಲ್ಲಿರುತ್ತೆ, ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಇರುತ್ತೆ. ಅಂದರೆ state archaeological A S I ಇರುತ್ತೆ, A S I of the state ಅಂತ, ಮತ್ತು ಸೆಂಟರ್ದಿರುತ್ತೆ. ಅಂದರೆ ಬೇಕಾದಷ್ಟಿದೆ. ಇದೆಲ್ಲವೂ ಕೂಡ ಸರ್ಕಾರದ ಸಂಸ್ಥೆಗಳು. ಯಾರೂ ಕೂಡ ಇದನ್ನು ಉಲ್ಲಂಘಿಸಿ ಏನೂ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದು ಒಂದು ತಿಳ್ಕೊಬೇಕು ನಾವು. ಅಂದರೆ ಆ ದೇವಸ್ಥಾನಗಳಿವೆಲ್ಲ ಅದರ ಪರಿಧಿಗೆ ಬರೋದ್ರಿಂದ ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಅದನ್ನು ಸರ್ಕಾರದ ಮೂಲಕ, ಅಂದರೆ ಕೋರ್ಟು ಕಚೇರಿ ಮೂಲಕ ದಾವೆಗಳನ್ನು ಪೆಟಿಷನ್ಗಳನ್ನು ಕೊಟ್ಟು ನಾವು ಮುಂದುವರಿಬೇಕಾಗತ್ತೆ. ಅದರಿಂದ ಅದು ಅಷ್ಟು ಸುಲಭ ಅಲ್ಲ. ಮೊದಲನೇದಾಗಿ ಹೇಳಿದಾರಲ್ಲ, ಎಲ್ಲ ಒಂದು ಸೇರಿ ಪೆಟಿಷನ್ ಹಾಕೋಣ ಅಂತ, ಪೆಟಿಷನ್ಗಳ ಮೂಲಕ ಮಾಡಬೇಕು ಅಂತ ಇದೆ. ಅದು ಸರಿಯೇ, ಪೆಟಿಷನ್ ನಾವು ಹಾಕೋಕ್ಕಾಗೋದಿಲ್ಲ. ಈಗ ನೋಡಿ, ನೀವೆಲ್ಲ ಈ ಜ್ಞಾನವಾಪಿ ಮಸೀದಿ ಅನ್ನೋ ವಿಚಾರ ಕೇಳಿರಬಹುದಲ್ವ? ಜ್ಞಾನವಾಪಿ ಅನ್ನೋದು ಏನು, ಕಾಶಿ ವಿಶ್ವೇಶ್ವರನ ದೇವಸ್ಥಾನದ ಇನ್ನೊಂದು ಹೆಸರು ಅದು. ಜ್ಞಾನವಾಪಿ ಅಂದರೆ ನಿಮಗೆಲ್ಲ ಗೊತ್ತಿದೆ, ವಾಪಿ ಅಂದರೆ ತೀರ್ಥ ಅಥವಾ ಬಾವಿ ಅಂತ. ಜ್ಞಾನವಾಪಿ ಅಂದರೆ well of knowledge, wealth of knowledge ಅಂತ. ಈ ಜ್ಞಾನವಾಪಿ ಮಸೀದಿ ಅಂತ ಇವಾಗ ಔರಂಗಜೇಬನ ಕಾಲದಲ್ಲಿ ಅದನ್ನು ಒಡೆದು ಹಾಕಿದ್ರು ಕಾಶಿ ವಿಶ್ವೇಶ್ವರನ ಮಂದಿರವನ್ನು. ಇವತ್ತು ಅದನ್ನು ಪೆಟಿಷನ್ ಹಾಕಿದ್ದಾರೆ ಇತ್ತೀಚೆಗೆ. ಯಾರು ಅಂತ ಹೇಳಿದ್ರೆ ವಿಷ್ಣು ಶಂಕರ್ ಜೈನ್ ಮತ್ತು ಅವರ ತಂದೆಯವರಾದಂತಹ ಹರಿಶಂಕರ್ ಜೈನ್. ಇವರಿಬ್ಬರು ತಂದೆ ಮಕ್ಕಳು ನಿರಂತರವಾಗಿ ಪೆಟಿಷನ್ಗಳನ್ನು ಹಾಕ್ತಾನೇ ಇದ್ದಾರೆ. ಅವರು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಸ್ ಇಬ್ಬರೂ ಕೂಡ. ಅವರು ಈ ವಿಚಾರಗಳನ್ನೆಲ್ಲ ತುಂಬ ಚೆನ್ನಾಗಿ ತಿಳ್ಕೊಂಡಿರೋವಂಥವ್ರು. ಇದೆಲ್ಲ ಹಾಕಿದ್ರಿಂದನೇ ಒಂದು ಮಟ್ಟಿಗೆ ಅಲ್ಲಿ ಅದನ್ನು ನೋಡಬೇಕು. ಜ್ಞಾನವಾಪಿ ಮಸೀದಿ ಅನ್ನೋದಿದೆಯಲ್ಲ, ಇದ್ರ ಕೆಳಗಡೆ ಏನಿದೆ, ನಿಜವಾಗ್ಲೂ ದೇವಸ್ಥಾನನ ಒಡೆದು ಮಸೀದಿ ಕಟ್ಟಿದ್ರೆ ಏನು ಅಂತ ಸುಪ್ರೀಂ ಕೋರ್ಟು ಒಂದು ಆರ್ಡರ್ ಮಾಡ್ತು. ಅದರ ಪ್ರಕಾರ ಸಾಕಷ್ಟು ಉತ್ಖನನಗಳನ್ನು ಮಾಡಿದ್ದಾಯಿತು. ಆಮೇಲೆ ಅದಕ್ಕೆ ಯಾವುದೋ ಒಂದು ಕಾರಣಕ್ಕೆ ಅದು ನಿಂತಿದೆ. ಅಂದರೆ ಪೆಟಿಷನ್ನು ನಾವು ಹಾಕೋದಕ್ಕೆ ಸಾಧ್ಯವೇ ಇಲ್ಲ. ಹಾಕಿದವರು ಅಂದರೆ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಸೇ ಹಾಕಿದ್ದಾರೆ. ಅದರದ್ದು ಸ್ಥಿತಿಗತಿ ಹೀಗಿದೆ ಅಂತ. ಇದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ಹೇಳ್ತೀನಿ ಆಮೇಲೆ. ಇದು ಒಂದು, ಅಂದರೆ ಪೆಟಿಷನ್ಗಳು ಹಾಕ್ತಾ ಇದ್ದಾರೆ.
ಹಿಂದೂಗಳು ನಿಜವಾಗಲೂ ಅಸ್ಮಿತೆ ಇರೋವಂಥವರು, ನಮ್ಮ ದೇಶದ್ದು ಇದು, ನಮ್ಮದು ಇದು, ಇದನ್ನು ಮತ್ತೆ ಪಡ್ಕೋಬೇಕು ಅಂತ. ಅಟ್ಲೀಸ್ಟು ಈಗ ರಾಮ ಜನ್ಮಭೂಮಿನೂ ಒಂದು ಪಡ್ಕೊಂಡ್ವಲ್ಲ, ಅದೇ ರೀತಿ ಕಾಶಿ ಮಂದಿರವನ್ನಾದರೂ ಪಡ್ಕೋಬೇಕು ಅಂತ ಅದನ್ನು ಮಾಡ್ತಾ ಇದ್ದಾರೆ. ಆದರೆ ಇನ್ನೂ ನಮಗೆ ಪೂರ್ತಿ ದೊರಕಿಲ್ಲ, ಅದು ಆ ಅವಕಾಶ ಬಂದಿಲ್ಲ ಅನ್ನೋದನ್ನು ತಿಳ್ಕೊಬೇಕು. ಇನ್ನೊಂದು ಅವರು ಹೇಳಿದರು, ಪಿ ಎಮ್ಗೆ ಹೇಳಬೇಕು ಅಂತ. ಪಿ ಎಮ್ಮು ಇದರಲ್ಲಿ ಏನು ಮಾಡೋಕ್ಕಾಗಲ್ಲ, ಯಾರೊಬ್ಬರು ಸಜೆಸ್ಟ್ ಮಾಡಿದಾರಲ್ಲ, ಪಿ ಎಮ್ಗೆ ಗೊತ್ತಿದೆ ಇದೆಲ್ಲ. ಮಾನ್ಯ ನಮ್ಮ ನರೇಂದ್ರ ಮೋದಿಯವರು ಈ ಆಂದೋಲನಗಳೆಲ್ಲ ಇದರಲ್ಲೆಲ್ಲ ಭಾಗವಹಿಸಿದವ್ರೆ. ಆದ್ದರಿಂದ ದೇಶದ ಸಮಸ್ಯೆಗಳು ಏನು ಅಂತ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವರು ಮೊದಲನೇ ಬಾರಿಗೆ ಹೇಳ್ಕೊಂಡ್ರು, I am a Hindu nationalist ಅಂತ. ಅದರಿಂದ ಅವ್ರಿಗೆ ಗೊತ್ತಿಲ್ಲದೆ ಇರೋವಂತಹ ಸಮಸ್ಯೆ ಯಾವುದೂ ಇಲ್ಲ. ಇದು ದೇಶದ ಸಮಸ್ಯೆಗಳು, ದೇಶಕ್ಕೆ ವಿಶ್ವ ಎಷ್ಟೆಷ್ಟು ಸಮಸ್ಯೆಗಳನ್ನು ಒಡ್ಡುತ್ತಾ ಇದೆ, ಬೇರೆ ಬೇರೆ ಶಕ್ತಿಗಳು ಎಲ್ಲವೂ ಕೂಡ ಗೊತ್ತು. ಪಾಕಿಸ್ತಾನ ಏನು ಮಾಡ್ತಾ ಇದೆ, ಬಾಂಗ್ಲಾದೇಶ ಏನು ಮಾಡ್ತಾ ಇದೆ, ನಮ್ಮ ಸುತ್ತಮುತ್ತಲು ಇರುವಂಥ ಚಿಳ್ಳೆ ಪಿಳ್ಳೆ ದೇಶಗಳು ಎಶ್ ಯಾವ ಯಾವ ರೀತಿಯಲ್ಲಿ ಭಾರತವನ್ನು ಚಿವುಟೋದಕ್ಕೆ ನೋಡ್ತಾ ಇದೆ, ಇದೆಲ್ಲ ಗೊತ್ತಿದೆ. ಅದರಿಂದ ಗೊತ್ತಿದ್ದು ಕೂಡ ಅವರು ಏನೂ ಮಾಡೋದಕ್ಕಾಗೋದಿಲ್ಲ ಅಸ್ ಪಿ ಎಮ್. ಅಂದರೆ ಪಾರ್ಲಿಮೆಂಟಲ್ಲಿ ಇದಕ್ಕೆ ತಕ್ಕಂತೆ ಏನಾದರೂ ಒಂದು ಮಾಡ್ಬೋದೇ ಹೊರತುನುವೆ ಪಿ ಎಮ್ ಆಗಿ ಅವರು ಏನು ಮಾಡೋದಕ್ಕೆ ಸಾಧ್ಯವಿಲ್ಲ. ಅದು ಮಾಡಬಹುದು ಪಾರ್ಲಿಮೆಂಟಲ್ಲಿ ಆ್ಯಕ್ಟ್ ತಂದು ಅಂತ. ಅದಕ್ಕೆ ಮಾಡಬಹುದಾಗಿತ್ತು, ಮಾಡಿಲ್ಲ ಅನ್ನೋದು ಕೂಡ ಒಂದು ವಿಷಯ ತಿಳ್ಕೊಂಡಿರಿ. ಇನ್ನೊಂದು ಇನ್ನೊಬ್ಬರು ಕೇಳಿದ್ದಾರೆ, what is the Supreme Court doing ಅಂತ. ತುಂಬ ಮುಗ್ಧರಾಗಿದ್ದೀರಿ ಸರ್ ತಾವು, ಯಾರೋ ಇದನ್ನು ಹೇಳಿರೋರು, ಯಾರೋ ಒಬ್ಬರು ಮೂರ್ತಿ ಅಂತ. ಸುಪ್ರೀಂ ಕೋರ್ಟ್ ಏನೇನು ಮಾಡ್ತಿದೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ನಾನು ರಾಮ ಜನ್ಮಭೂಮಿ ಹೋರಾಟದ ಸನ ಸಂದರ್ಭಕ್ಕೆ ನಿಮ್ಮ ಗಮನವನ್ನು ಸೆಳಿತೀನಿ. ರಾಮ ಜನ್ಮಭೂಮಿ ಹೋರಾಟ ಸುಮಾರು ಐನೂರು ವರ್ಷ ಹಳೆಯದು. ಅದು ಎಲ್ಲ ಒಂದು ಹಂತಕ್ಕೆ ಬಂತು, ಲಕ್ಷಾಂತರ ಜನ ಸತ್ತರು. ನಿಮಗೆಲ್ಲರಿಗೂ ಗೊತ್ತಿದೆ ರಥಯಾತ್ರೆಯನ್ನು ಮಾಡಿದವರು ಆದ್ವಾನಿಯವರು ಅಂತ. ಆಗಿನ ಕಾಲದಲ್ಲೇ ತುಂಬ ಭಯಂಕರ ಬದಲಾವಣೆಗಳನ್ನು ಆಗಿನ ಕಾಂಗ್ರೆಸ್ ಗೌರ್ಮೆಂಟ್ ತಂದುಬಿಡ್ತು. ಇರಲಿ, ಆ ಸಮಯದಲ್ಲಿ ಅಲ್ಲಿಂದ ಹಿಡಿದು ಅಂದರೆ ಸಾವಿರದ ಐನೂರ ಇಪ್ಪತ್ತ ಐದರಲ್ಲಿ ಬಾಬರ್ನ ಸೇನಾಪತಿ ಮೀರ್ ಬಾಕಿ ಅನ್ನೋನು ರಾಮ ಜನ್ಮಭೂಮಿಯನ್ನು ಒಡೆದು ಮಸೀದಿಯನ್ನು ಮಾಡಿದ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆ ಜನ್ಮಭೂಮಿ ನಮ್ಮ ಕೈಗೆ ಬಂತು. ಅದಕ್ಕೆ ಮೊದಲು ಎಷ್ಟು ಹೋರಾಟ ಆಯಿತು, ಸುಮಾರು ಐನೂರು ವರ್ಷಗಳ ಕಾಲ ಎಂತೆಂಥ ಹೋರಾಟಗಳಾಯಿತು ಅಂತ ಹೇಳಿದ್ರೆ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಅನೇಕ ಪುಸ್ತಕಗಳು ಬಂದಿದೆ, ರಾಮಜನ್ಮ ಹೋರಾಟ ಭೂಮಿ ಹೋರಾಟದ ಬಗ್ಗೆ, ಅದನ್ನೆಲ್ಲ ನೋಡಿ. ಆದರೆ ಒಂದಂತೂ ನೀವು ತಿಳ್ಕೊಬೇಕು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜನವರಿ ಸುಮಾರಲ್ಲಿ ತೀರ್ಪು ಬರಬೇಕಾಗಿತ್ತು, ಅಂದರೆ ಸುಪ್ರೀಂ ಕೋರ್ಟ್ ನಿರ್ಣಯ ಕೊಡಬೇಕಾಗಿತ್ತು. ಆದರೆ ಕಾಂಗ್ರೆಸ್ಸಿನ ವಕೀಲರು ಕೆಲವರು ಇದ್ದಾರಲ್ಲ, ಆತ ಅದರಲ್ಲೂ ಕಪಿಲ್ ಸಿಬ್ಬಲ್, ಆ ಮನುಷ್ಯ ಏನು ಮಾಡ್ದ ಅಂತ ಹೇಳಿದ್ರೆ, ಆವಾಗ ಎಲೆಕ್ಷನ್ ಇತ್ತಲ್ಲ, ಜನರಲ್ ಎಲೆಕ್ಷನ್, ಕಪಿಲ್ ಸಿಬ್ಬಲ್ ಅವರು ಸುಪ್ರೀಂ ಕೋರ್ಟ್ಗೆ ಒಂದು ಅಪೀಲ್ ಮಾಡ್ತಾರೆ. ಏನಂದರೆ, ರಾಮ ಮಂದಿರದ ನಿರ್ಣಯವನ್ನು, ಅಂದರೆ ಅದು ಹಿಂದೂಗಳಿಗೆ ಸೇರಬೇಕು ಇಲ್ಲ ಇನ್ನೊಬ್ರಿಗೋ ಅನ್ನೋದನ್ನು ಎಲೆಕ್ಷನ್ ಆಗೋವರೆಗೂ ಕೊಡಬಾರ್ದು ನಿರ್ಣಯ, ಎಲೆಕ್ಷನ್ ಆದಮೇಲೆ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡ್ಕೊಳ್ತಾರೆ. ಅದನ್ನು ಸುಪ್ರೀಂ ಕೋರ್ಟು ಎತ್ತಿ ಹಿಡಿಯುತ್ತೆ. ಸೊ ಎಲೆಕ್ಷನ್ಗೆ ಮೊದಲು ಕೊಡೋದಿಲ್ಲ. ಅದೇನಾದರೂ ಹಿಂದೂಗಳ ಪರವಾಗಿ ಆಗಿಬಿಟ್ಟಿದ್ರೆ ಬಿ ಜೆ ಪಿಗೆ ಅದರಿಂದ ಲಾಭ ಆಗೋಗುತ್ತೆ ಅನ್ನೋ ಏಕೈಕ ಕಾರಣದಿಂದ ಎಲೆಕ್ಷನ್ಗೆ ಮೊದಲು ಅದನ್ನು ಮಾಡಬಾರ್ದು ಅಂತ. ಅಂದರೆ ಸುಪ್ರೀಂ ಕೋರ್ಟು ಯಾರ ಮಾತಿಗೆ ಬೆಲೆ ಕೊಡುತ್ತೆ, ಯಾವ ರೀತಿ ನಡ್ಕೊಳ್ಳುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ, ಸಾವಿರಾರು ಉದಾಹರಣೆಗಳಿದೆ ಬಿಡಿ. ನಮ್ಮ ದೇಶದಲ್ಲಿ ಸರ್ಕಾರಗಳು, ಕಾನೂನು, ನಮ್ಮ ಉಳಿದ ಅಹಿಂದುಗಳಾದಂಥ ಹಿಂದೂಗಳು ಇವರೆಲ್ಲರೂ ಕೂಡ ಯಾವ ರೀತಿ ಈ ದೇಶವನ್ನು ಹಣಿತಾ ಇದ್ದಾರೆ ಅನ್ನೋದು ನೀವೆಲ್ಲ ನೋಡ್ತಾ ಇದ್ದೀರಿ. ಅದಕ್ಕೆ ಸಾವಿರಾರು ಉದಾಹರಣೆಗಳಿದೆ, ಇರಲಿ. ಆಮೇಲೆ ಇನ್ನೊಬ್ಬರು ಮೀರಾ ಅವರು ಹೇಳಿದಾರಲ್ಲ, why is the B J P government not opening ಅಂತ. ಇದು ಕೂಡ ಅಷ್ಟೆ, ಇದಕ್ಕೆ ಉತ್ತರ ಈಗಾಗಲೇ ಬಂದಿದೆ. ಯಾವುದೇ ಗೌರ್ಮೆಂಟು ಕೂಡ ಅದೇ ಪೆಟಿಷನ್ಗಳು ಹಾಕಿ ಕಾನೂನಿನ ಮೂಲಕವೇ ಇದನ್ನು ಮಾಡಬೇಕಾಗುತ್ತೆ. ಅದು ಯಾಕೆ ಅಂತ ನೀವು ಕೇಳ್ಬೋದು. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿ ಬಿದ್ದಿದ್ದು. ಅದಕ್ಕೆ ಮೊದಲು ತುಂಬ ತೀವ್ರವಾದಂಥ ಹೋರಾಟ ನಡೀತಾ ಇತ್ತು. ನಮ್ಮ ಆದ್ವಾನಿಯವರು ರಥಯಾತ್ರೆಯನ್ನು ಹೊರಡಿಸಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಭಯ ಆಗೋಯಿತು, ದೊಡ್ಡದಾಗಿ ಹಿಂದೂ ಮುಸ್ಲಿಂ ಏನು ಈ ಕಮ್ಯುನಲ್ ಟೆನ್ಷನ್ಸ್ ಅಂದರೆ ಕೋಮುವಾದ ಜಾಸ್ತಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಪಿ ವಿ ಮಾನ್ಯ ಪಿ ವಿ ನರಸಿಂಹರಾವ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಎಸ್ ಬಿ ಚವಾಣ್ ಅವರು ಗೃಹಮಂತ್ರಿಗಳಾಗಿ ಪಾರ್ಲಿಮೆಂಟಲ್ಲಿ ಒಂದು ಆ್ಯಕ್ಟ್ ತಂದರು, ಅಂದರೆ ಒಂದು ನಿಯಮವನ್ನೇ ತಂದುಬಿಟ್ರು, ವಿಧಿ ಜಾರಿಗೊಳಿಸಿದರು. ಏನಪ್ಪ ಅಂತ ಹೇಳಿದ್ರೆ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಅಂತ. ಅಂದರೆ ಯಾವುದೇ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಅಂದರೆ ದೇವಸ್ಥಾನ ಆಗಲಿ, ಮಸೀದಿ ಆಗಲಿ, ಅಥವಾ ದೇವಸ್ಥಾನವನ್ನು ಒಡೆದು ಮಸೀದಿಯನ್ನಾಗಿ ಮಾಡಿರೋದಾಗಲಿ, ಇದು ದೇಶದಲ್ಲಿರುವಂಥ ಯಾವುದೇ ಇಂಥ ಸ್ಥಾನವನ್ನು ಯಾರೂ ಏನೂ ಬದಲಾಯಿಸಬಾರದು. ಈ ಪ್ಲೇಸಸ್ ಆಫ್ ವರ್ಷಿಪ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾಗ ಹೇಗಿತ್ತೋ ಹಾಗೆ ಉಳಿಸ್ಕೋಬೇಕು ಅಂತ. ಅಂದರೆ ಅದನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಎ ಎಸ್ ಐ ಕೂಡ ರಿಸ್ಟ್ರಿಕ್ಷನ್ ಆಗಿಬಿಡ್ತು. ಅಂದರೆ ಇವಾಗ ದೇವಸ್ಥಾನ ಒಡೆದು ಮಸೀದಿ ಕಟ್ಟಿದ್ದಾರೆ ಅಂತ ಹೇಳಿದಾಗ ಕೆಳಗಡೆ ದೇವಸ್ಥಾನ ಇರುತ್ತಲ್ವ, ಈಗ ಎ ಎಸ್ ಐ ಅದನ್ನು ಉತ್ಖನನ ಮಾಡಬೇಕಾಗತ್ತೆ. ಮಾಡಿದಾಗ ನಿಮಗೆ ಕಂಬಗಳು, ದೇವಸ್ಥಾನದ ಅವಶೇಷಗಳು ಕಾಣುತ್ತೆ, ಅದನ್ನು ನೋಡಬೇಕಾಗಲ್ಲ. ಅದಕ್ಕೆ ಕೂಡ ರಿಸ್ಟ್ರಿಕ್ಷನ್ ಬಂದ್ಬಿಡ್ತು. ಒಟ್ಟಿನಲ್ಲಿ ಏ ಕೈ ಕಟ್ಟದ ಹಾಗಾಯಿತು ಇದು. ಆದ್ದರಿಂದ ಯಾವ ಕೆಲಸವೂ ಮುಂದುವರಿಯಲಿಲ್ಲ. ಅದರಿಂದ ಯಾವುದೇ ಸರ್ಕಾರವೂ ಕೂಡ ಅಷ್ಟು ಸುಲಭದಲ್ಲಿ ಮಾಡೋದಕ್ಕಾಗಲಿಲ್ಲ. ಆದರೆ ಬಿ ಜೆ ಪಿ ಸರ್ಕಾರ ಈಗ ಮಧ್ಯಪ್ರದೇಶದಲ್ಲಿರುವಂಥದ್ದು ಕೆಲವು ವರ್ಷಗಳಿಂದ ಒಂದು ಬದಲಾವಣೆಯನ್ನು ತಂದಿದೆ. ಏನಂತ ಹೇಳಿದ್ರೆ, ಆ ಭೋಜಶಾಲಾ ಮಸೀದಿಗೆ, ಅದ್ರ ಬಗ್ಗೆನೇ ನಾನು ಮಾತಾಡ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಆ ಭೋಜಶಾಲಾ ಮಸೀದಿಗೆ ಪ್ರತಿ ಮಂಗಳವಾರ ಹಿಂದೂಗಳು ಹೋಗ್ಬೋದು. ವಸಂತ ಪಂಚಮಿಯ ಸಮಯದಲ್ಲೂ ಕೂಡ ಅವರಿಗೆ ಮುಕ್ತವಾದಂತಹ ಅವಕಾಶ ಇದೆ ಒಳಗೆ ಹೋಗಿ ಪ್ರಾರ್ಥನೆ ಸಲ್ಲಿಸೋದಕ್ಕೆ, ನೋಡೋದಕ್ಕೆ ಅಂತ. ಶುಕ್ರವಾರಗಳಂದು ಮುಸಲ್ಮಾನರಿಗೆ, ಮಂಗಳವಾರ ಹಿಂದೂಗಳಿಗೆ ಅಂತ ಇಷ್ಟರ ಮಟ್ಟಕ್ಕೆ ರಾಜಿ ಮಾಡ್ಕೊಂಡಿದ್ದಾರೆ. ಅದನ್ನು ಅದು ಒಂದು ಬದಲಾವಣೆ ಆಗಿದೆ. ಅದಕ್ಕೆ ಎಷ್ಟು ಸಂತೋಷ ಪಡಬೇಕು ಪಡೋಣ. ಇದು ಬಿಟ್ಟರೆ ಇನ್ನೇನು ಹೆಚ್ಚಿಗೆ ಆಗಿಲ್ಲ. ಇದು ಅಂದರೆ ಒಟ್ಟು ನಮ್ಮ ಈ ಸ್ಥಿತಿ ಇದೆಯಲ್ಲ, ಅಂದರೆ ಈ ದುಸ್ಥಿತಿ, ಇದನ್ನು ಯಾರೂ ಏನೂ ಸರಿಪಡಿಸೋಕ್ಕಾಗ್ತಾ ಇಲ್ಲ. ಇನ್ನು ಪಾರ್ಲಿಮೆಂಟಲ್ಲಿ ನಾವೆಲ್ಲ ಸಾಮಾನ್ಯವಾಗಿ ಅಂದ್ಕೊಳ್ತೀವಿ, ಅವರು ಹೇಗೆ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಅಂತಂದರೋ ಇವರು ಪಿ ವಿ ನರಸಿಂಹರಾವ್ ಅವರ ಗೌರ್ಮೆಂಟು, ಕಾಂಗ್ರೆಸ್ ಸರ್ಕಾರ, ಅದೇ ರೀತಿ ಅದನ್ನು ಸ್ಕ್ವ್ಯಾಶ್ ಮಾಡೋದಕ್ಕೆ, ಅದನ್ನು ಕಿತ್ತು ಹಾಕೋದಕ್ಕೆ ಯಾಕೆ ಆಗೋದಿಲ್ಲ ಗೌರ್ಮೆಂಟ್ಗೆ ಅಂತ ನಾವು ಕೇಳ್ಬೋದು. ಆದರೆ ಅವರಿನ್ನೂ ಮಾಡಿಲ್ಲ. ಈಗ ಸರ್ಕಾರದ ಮುಂದೆ ಯಾವ್ಯಾವ ಭಯಂಕರವಾದಂತಹ ಸನ್ನಿವೇಶಗಳಿದೆ, ಏನೇನು ಸಮಸ್ಯೆಗಳಿದೆ ಅನ್ನೋದು, ಸವಾಲುಗಳಿದೆ ಅನ್ನೋದು ನಮಗೆಲ್ಲ ಗೊತ್ತಿರೋದ್ರಿಂದ ಇದಕ್ಕಿನ್ನೂ ಅವ್ರ ಕೈ ಹಾಕಿಲ್ಲ ಅಂತ ಕಾಣುತ್ತೆ. ಆದರೆ ಹಾಕಬೇಕು ಅಂತ ನಮ್ಮೆಲ್ಲರ ಅಪೇಕ್ಷೆ ಅನ್ನೋದು ನನಗೂ ಗೊತ್ತಿದೆ, ನಿಮ್ಮೆಲ್ಲರ ಅಪೇಕ್ಷೆ, ನಮ್ಮೆಲ್ಲರ ಅಪೇಕ್ಷೆ, ಅದು ನಿಜವೇ. ಇಷ್ಟು ವಿಚಾರಗಳನ್ನು ಒಂದು ಮಾತಿನಲ್ಲಿ ಹೇಳಬೇಕು. ಇನ್ನೊಂದು ನೋಡಿ, ಕೆಲವು ದೇವಸ್ಥಾನಗಳನ್ನು ಆಮೇಲೆ ಸರ್ಕಾರಗಳಲ್ಲ, ಅಲ್ಲಿನ ಜನರು ಬಹಳ ಮುಖ್ಯವಾದಂತಹ ದೇವಸ್ಥಾನಗಳನ್ನು ಅದನ್ನು ಕೈಗೆತ್ತಿಕೊಂಡು ಅಹವಾಲುಗಳನ್ನು ಸಲ್ಲಿಸಿ, ಅಂದರೆ ಪೆಟಿಷನ್ಸ್ ಹಾಕಿ, ತಮ್ಮ ತಾವು ಆರಿಸಿ ಅವರು ಬಂದಂತಹ ಅಲ್ಲಿನ ಚುನಾಯಿತ ಯಾರೋ ಎಮ್ ಎಲ್ ಎಗಳು, ಎಂ ಪಿಗಳು ಇರ್ತಾರಲ್ಲ, ಇವರ ಮೂಲಕ ಎಲ್ಲ ಸರ್ಕಾರಗಳಿಗೆ ಹೇಳಿಸಿ ಬಹಳ ಕೆಲಸ ಮಾಡಿದ್ದಾರೆ. ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಆದರೂ ಕೂಡ ಹೇಗೆ ಈ ಮುಸ್ಲಿಂ ಅಪೀಸ್ಮೆಂಟ್, ಅದರಲ್ಲೂ ಕಾಂಗ್ರೆಸ್ ಸರ್ಕಾರಗಳು ಹೇಗೆ ಮುಸಲ್ಮಾನರನ್ನ ತಲೆ ಮೇಲೆ ಕೂರಿಸ್ಕೊಂಡು ಹಿಂದೂಗಳನ್ನು ಕಾಲ ಕೆಳಗೆ ಹಾಕಿ ತುಳೀತು ಅನ್ನೋದಕ್ಕೋಸ್ಕರ ಒಂದು ಉದಾಹರಣೆ ಮಾತ್ರ ಹೇಳ್ತೀನಿ ನಿಮಗೆ. ನೀವೆಲ್ಲರೂ ಕೇಳಿದ್ದೀರಿ ಸಿದ್ಧಪುರ್ ಅಂತ, ಸಿದ್ಧಪುರ್ ಟೆಂಪಲ್ ಅಂತ ಒಂದು ಕೇಳಿದ್ದೀರಿ. ಇದನ್ನು ಮಾತೃಗಯ ಅಂತ ಹೇಳ್ತಾರೆ. ಇದು ಸ ರಾಜ ಸಿದ್ದೇಶ್ವರ ಕಟ್ಟಿಸಿರೋವಂಥದ್ದು.
ಈ ಗಯಾ ಅನ್ನೋದು ನಮಗೆಲ್ಲ ಗೊತ್ತಿದೆ, ಗಯಾ ಕ್ಷೇತ್ರ. ಆದರೆ ಇದಕ್ಕೆ ಮಾತೃಗಯ ಅಂತ ಹೇಳ್ತಾರೆ. ಅಂದರೆ ಪಿತೃಗಳಿಗೆ, ಅಂದರೆ ನಮ್ಮ ಪೂರ್ವಜರಿಗೆ ತರ್ಪಣ ಕೊಡುವಂತಹ ಜಾಗ ಈ ಸಿದ್ಧಪುರ್ ಟೆಂಪಲ್. ನಾನು ಅದನ್ನು ಲಂಬಿಸೋದಿಲ್ಲ, ಅದಕ್ಕೆ ಬೇರೆ ಒಂದು ಮಾಡ್ತೀನಿ. ಈ ಸಿದ್ಧಪುರ್ ಟೆಂಪಲ್ನ ಸಿದ್ಧಿ ಪಡೆದಿರುವಂತಹ ಈ ದೇವಸ್ಥಾನವನ್ನು ತಮ್ಮ ವಶಕ್ಕೆ ಪಡ್ಕೋಬೇಕು ಅಂತ ಬಹಳ ಪ್ರಯತ್ನಪಟ್ಟು ಅಲ್ಲಿನ ಜನರು, ಚುನಾಯಿತ ಪ್ರತಿನಿಧಿಗಳು ಇವರೆಲ್ಲ ಮಾಡಿದಾಗ ಕೊನೆಗೆ ಯಾರು ಗೊತ್ತಾ ಅದಕ್ಕೆ ಅಡ್ಡಿ ಮಾಡಿದ್ದು? ನ್ಯಾಷನಲ್ ಮೈನಾರಿಟಿ ಕಮಿಷನ್ ಅಂತ. ನೋಡಿ, ನಮ್ಮ ದೇಶದಲ್ಲಿ ಅಂಬೇಡ್ಕರ್ ಹೇಳಿದ್ರು, ಈ ದೇಶದಲ್ಲಿ ಮುಸಲ್ಮಾನರು ಇದ್ದಿದ್ದೇ ಆದರೆ ಹಿಂದೂಗಳಿಗೆ ಉಳಿಗಾಲವಿಲ್ಲ, ಇವರಿಗೆ ಶಾಂತಿಯೇ ಇಲ್ಲ, ಬದುಕೇ ಇಲ್ಲ ಅಂತ ಅವ್ರು ಹೇಳಿದರು ಥಾಟ್ಸ್ ಆನ್ ಪಾಕಿಸ್ತಾನ್ ಪುಸ್ತಕದಲ್ಲಿ. ಇವತ್ತು ನೋಡಿ, ಈ ಸಿದ್ಧಪುರ್ ಟೆಂಪಲ್ ಇದನ್ನು ಇವರು ವಾಪಸ್ ಪಡ್ಕೋಬೇಕು ಅಂತ ಎಲ್ಲರೂ ಅಪೇಕ್ಷೆ ಪಟ್ಟರು ಕೂಡ ಆ ನ್ಯಾಷನಲ್ ಮೈನಾರಿಟಿ ಕಮಿಷನ್ನು ಅದಕ್ಕೆ ಅಬ್ಜೆಕ್ಟ್ ಮಾಡುತ್ತೆ. ಅದು ಮಸೀದಿ ಆಗಿತ್ತು, ಅದಕ್ಕೆ ಅಬ್ಜೆಕ್ಟ್ ಮಾಡಿ ಅದಕ್ಕೆ ಒಂದು ಅಡೆತಡೆಗಳನ್ನು ಒಡ್ಡಿ ನಾವು ಇದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಅವರು ಹಾಗೆ ಉಳಿಸ್ಕೊಳ್ತಾರೆ. ಅಲ್ಲಿನ ಎಮ್ ಎಲ್ ಎ ಒಬ್ಬರು ಮುಸಲ್ಮಾನರಾಗಿದ್ದರು, ಯಾಕೆಂದರೆ ತುಂಬ ಜನ ಮುಸಲ್ಮಾನರೇ ಅಲ್ಲಿರೋದು. ಅವರೊಬ್ಬರು, ಅವರು ಎ ಎಸ್ ಐಗೆ ಎ ಎಸ್ ಐ ಮುಂದುವರಿತು, ಅಂದರೆ ಸರ್ಕಾರದ ಮೇರೆಗೆ ಇದು ಈ ಕೆಲಸವನ್ನು ಮಾಡಬೇಕು, ಇದನ್ನು ಸಿದ್ಧಪುರನ್ನ ಟೆಂಪಲ್ ಆಗೆ ಮಾಡಿ, ಅಂದರೆ ಮಂದಿರವನ್ನಾಗೆ ಮಾಡಿ ಅವರಿಗೆ ಕೊಡಬೇಕು ಹಿಂದೂಗಳಿಗೆ ಅಂತ ಹೇಳಿದಾಗ ಎ ಎಸ್ I A ಆ ಕೆಲಸವನ್ನು ಮಾಡೋದಕ್ಕೆ ಮುಂದುವರೆದಾಗ ನ್ಯಾಷನಲ್ ಮೈನಾರಿಟೀಸ್ ಕಮಿಷನ್, ಮೈನಾರಿಟಿ ಅನ್ನೋದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಮೈನಾರಿಟಿ ಯಾರೂ ಇಲ್ಲ ಮೈನಾರಿಟಿ ಇಲ್ಲಿ ಇದ್ದರೆ ಪಾರ್ಸಿಗಳೊಬ್ಬರೇ ಪಾರ್ಸಿಗಳೊಬ್ಬರೇ ಮೈನಾರಿಟಿ, ಜ್ಯೂಸು, ಇನ್ಯಾರೂ ಕೂಡ ಮೈನಾರಿ ಇಲ್ಲ. ಮೂವತ್ತು ಮೂವತ್ತೈದು ಕೋಟಿ ಜನ ಮೈನಾರಿಟಿನೇನ್ರಿ. ಎಷ್ಟು ಹುಂಬತನದಿಂದ ನಾವು ಮಾತಾಡ್ತಾ ಇದ್ದೀವಿ, ಎಂಥ ಒಂದು ಮೂರ್ಖತನದಿಂದ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ದೇಶದಲ್ಲಿ ಅನ್ನೋದು ಅರ್ಥವಾಗುತ್ತೆ. ಈ ಇವರ ಇಂಟರ್ವೆನ್ಷನ್, ಇವರು ಅಡೆತಡೆಗಳನ್ನು ಹಾಕಿ ಆ ಸಿದ್ಧಪುರ ದೇವಸ್ಥಾನ ಮತ್ತೆ ಇವರಿಗೆ ಹಿಂದೂಗಳಿಗೆ ಬರದೇ ಇರೋ ಹಾಗೆ ಅಲ್ಲಿನ ಮುಸ್ಲಿಂ ಎಮ್ ಎಲ್ ಎಗಳು, ಅಲ್ಲಿನ ಅಧಿಕಾರಿಗಳು, ಅಲ್ಲಿನ ಅಡ್ವೊಕೇಟ್ಸು ಇವರೆಲ್ಲ ಸೇರಿಕೊಂಡು ತಡೆ ಹಾಕಿದ್ರು. ಅಂದರೆ ಏನರ್ಥ ಆಗುತ್ತೆ, ಇವತ್ತಿಗೂ ಕೂಡ ಅಂಬೇಡ್ಕರ್ ಹೇಳಿದ ಹಾಗೆ ಹಿಂದೂಗಳ ತಲೆ ಮೇಲೆ ಕಾಲಿಡ್ತಾ ಇರೋರು ಮುಸಲ್ಮಾನರು, ಅವರು ಮೈನಾರಿಟೀಸಾ? ಇದು ಅಂಬೇಡ್ಕರ್ ಅವತ್ತೇ ಹೇಳಿದರು, ಇದೇ ಆಗುತ್ತೆ ಮುಂದೆ ನಿಮಗೆ ಅವರನ್ನು ಬೇರೆ ಮಾಡದಿದ್ದರೆ ಅಂತ. ಅದೇ ಆಗ್ತಾ ಇದೆ. ಇದು ಒಂದೇ ಒಂದು ಉದಾಹರಣೆ ಹೇಳಿದೆ. ಇದನ್ನು ಮುಂದೆ ನಾನು ನಿಮಗೆ ಒಂದು ಮೂರ್ನಾಲ್ಕು ಉದಾಹರಣೆಗಳನ್ನು ಹೇಳ್ತೀನಿ, ಅದಕ್ಕೆ ಬೇರೆ ಬೇರೆ ವಿಡಿಯೋಗಳು ಮಾಡ್ತೀನಿ. ಯಾಕೆಂದರೆ ಒಂದೊಂದ್ರದ್ದು ಒಂದೊಂದು ಕರುಣ ಕಥೆ. ಅದು ಒಂದು ಒಂದೇ ವಿಡಿಯೋದಲ್ಲಿ ನಾಲ್ಕಾರು ಹೇಳಿಬಿಟ್ರೆ ನಮ್ಗೆ ಅದನ್ನು ಅರಗಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ ನಾನು ಬೇರೆ ಬೇರೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಸಿದ್ಧಪುರದ್ದು ಉದಾಹರಣೆಯನ್ನು ಹೇಳಿದ್ದಷ್ಟೇ ಇದು ಇದಕ್ಕೋಸ್ಕರವಾಗಿ. ಅಂದರೆ ಮುಸಲ್ಮಾನರ ಅಪೀಸ್ಮೆಂಟ್, ಅವರ ಏನು ತುಷ್ಟೀಕರಣಕ್ಕೋಸ್ಕರವಾಗಿ ಹಿಂದೂಗಳನ್ನು ಕಾಲು ಕೆಳಗೆ ಹಾಕಿ ತುಳಿತಾ ಇದ್ದಾರೆ ಅನ್ನೋದು ಮುಖ್ಯವಾದಂಥ ವಿಚಾರವನ್ನು ನೀವು ಗಮನಿಸ್ಕೋಬೇಕು. ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂದರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಕನ್ನಿಂಗ್ಹ್ಯಾಮ್ ಅವರು ಎ ಎಸ್ ಐ ಡೈರೆಕ್ಟರ್ ಜನರಲ್ ಆಗಿ ಬಂದಾಗ, ಮತ್ತು ಅಮೆರಿಕನ್ ಪ್ರೊಫೆಸರ್ ಒಬ್ಬರು ರಿಚರ್ಡ್ ಎಂ ಈಟನ್ ಅಂತ, ಇವರೆಲ್ಲರೂ ಕೂಡ ಈ ದೇವಸ್ಥಾನಗಳ ಸೊಗಸಿಗೆ ಮಾರು ಹೋಗಿ ಮತ್ತು ಅವರ ಕರ್ತವ್ಯವೂ ಆಗಿತ್ತು. ಅವರು ಬೇಕಾದಷ್ಟು ವರದಿಗಳನ್ನು ಕೊಟ್ಟಿದ್ದಾರೆ. ಆಯಾಯ ಕ್ಷೇತ್ರಗಳಿಗೆ ಹೋಗಿ ಅದನ್ನೆಲ್ಲ ನೋಡಿ ತುಂಬ ಅದ್ಭುತವಾದಂಥ ವರದಿಗಳನ್ನು ಕೊಟ್ಟಿದ್ದಾರೆ. ಅದನ್ನು ಆಧರಿಸಿನೇ ಇವತ್ತು ನಾವು ಮಾತಾಡ್ತಾ ಇರೋದು ಅಂತ ಹೇಳಿದ್ವಿ. ಈಗ ಈ ಅಲೆಕ್ಸಾಂಡರ್ ಇವರೆಲ್ಲ ಸ್ವಾತಂತ್ರ್ಯ ಪೂರ್ವದವರು. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಮ್ಮ ಭಾರತೀಯರು ಕೂಡ ನಿಜವಾಗ್ಲೂ ಇದನ್ನು ತಿಳ್ಕೊಂಡವರು ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಅದರಲ್ಲಿ ನಾವು ನಿತ್ಯ ಹೆಸರಿಸುವಂಥವರೊಬ್ಬರು ಅಂತ ಹೇಳಿದ್ರೆ ರಾಮಸ್ವರೂಪ್ ಮತ್ತು ಸೀತಾರಾಮ್ ಗೋಯಲ್ ಅಂತ. ಸೀತಾರಾಮ್ ಗೋಯಲ್ ಅವರದು ಒಂದು ಪುಸ್ತಕನೇ ಇದೆ. ಇವರು ತಮ್ಮದೇ ಆದಂತಹ ಪಬ್ಲಿಕೇಶನ್ ಡಿವಿಷನ್, ಅಂದರೆ ಪ್ರಕಟಣಾ ಸಂಸ್ಥೆಯನ್ನು ಕೂಡ ಮಾಡು, ಪ್ರಕಾಶನ ಸಂಸ್ಥೆಯನ್ನು ಮಾಡಿಕೊಂಡ್ರು. ಯಾಕೆ ಮಾಡಿಕೊಂಡ್ರು ಅಂದರೆ ಬೇರೆಯವರು ಯಾರೂ ಮಾಡ್ತಾ ಇರಲಿಲ್ಲ, ಅದಕ್ಕೋಸ್ಕರವಾಗಿ ಅವರು Hindu temples what happen to them ಅಂತ ಇದ್ರ ಬಗ್ಗೆ ನಾನು ಅನೇಕ ಬಾರಿ ನಾನು ಇದ್ರ ಬಗ್ಗೆ ಹೇಳಿದ್ದೀನಿ, ನೀವು ನೋಡ್ಬೋದು. ಮಂಜುನಾಥ್ ಅಜ್ಜಂಪುರ ಅವರು ನಮ್ಮ ವಿಡಿಯೋಗಳಲ್ಲಿ ಬೇಕಾದಷ್ಟು ಸತಿ ಕಾಣಿಸ್ಕೊಂಡಿದ್ದಾರೆ. Leela Jaala ಪ್ರೇಕ್ಷಕರಿಗೆ ಅವರ ಪರಿಚಯ ಇದೆ. ಅವರು ಇದನ್ನು ಪೂರ್ತಿ ಕನ್ನಡಕ್ಕೆ ಮಾಡಿದ್ದಾರೆ, ದೇವಾಲಯಗಳ ವಿಧ್ವಂಸ ಅಂತನೋ ಅಂತ. ಇದ ಇದರ ಬಗ್ಗೆಯೂ ಕೂಡ ಇಲ್ಲಿ ವಿಡಿಯೋ ಇದೆ, ನೀವು ನೋಡ್ಬೋದು. ಅಂದರೆ ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ಅನೇಕ ಬುದ್ಧಿವಂತರು, ಅನೇಕರು ನಿಜವಾಗಲೂ ಈ ದೇಶದ ಅಸ್ಮಿತೆಯ ಬಗ್ಗೆ ಗೌರವ ಇರೋವಂಥವರು, ಅದನ್ನು ಅರಿತು ಗಮನಿಸಿದಂಥವರು ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಸೀತಾರಾಮ್ ಗೋಯಲ್ ಅವರ ಪುಸ್ತಕ ಒಂದು. ಇನ್ನೊಂದು ನಾನು ಹೇಳ್ತಾ ಇರೋದು ಪ್ರಫುಲ್ ಗೊರಾಡಿಯಾ ಅವರ ಹಿಂದೂ ಮಸ್ಜಿದ್ಸ್ ಅಂತ. ಆ ಪುಸ್ತಕದಿಂದ ನಾನು ಕೆಲವು ವಿಷಯಗಳನ್ನು ಎತ್ತಿ ನಿಮಗೆ ಹೇಳ್ತಾ ಇದ್ದೀನಿ. ಹೀಗೆ ಬೇಕಾದಷ್ಟು ಜನ ಈ ಪುಸ್ತಕಗಳನ್ನು ಬರೆದಿದ್ದಾರೆ. ಅಂದರೆ ದೇವಾಲಯಗಳಿಗೆ ಏನೇನು ಆಯಿತು, ಯಾವ್ಯಾವ ಕಾಲದಲ್ಲಿ ಆಯಿತು ಅಂತ. ಇದೆಲ್ಲದರಲ್ಲೂ ಒಂದು ಕಾಮನ್ ಫ್ಯಾಕ್ಟರ್ ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಮುಸಲ್ಮಾನರು ಆಕ್ರಮಕರಾಗಿ ಬಂದು ಘೋರಿ ಗಜ್ನಿ ಕಾಲದಿಂದ ಇಲ್ಲಿವರೆಗೂ ಒಡೆದ್ರು. ಆದರೆ ಅದನ್ನು ಸರಿಯಾಗಿ ನಾವು ಇಟ್ಕೊಳ್ಳೋದಕ್ಕೆ, ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಅದಕ್ಕೆ ತಡೆ ಹಾಕಿದ್ದು ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರಗಳು ಅನ್ನೋದು ಸುಸ್ಪಷ್ಟ. ಮಧ್ಯದಲ್ಲಿ ಕೆಲವು ದೇವಸ್ಥಾನಗಳನ್ನು ಅಹಲ್ಯಾಬಾಯಿ ಹೋಳ್ಕರ್ ಅಂಥವರು ಸಣ್ಣ ಪುಟ್ಟದಾಗಾದರೂ ಕಟ್ಟಿದ್ರು. ನಾವು ಇವಾಗ ಈ ಕಾರಿಡಾರ್ ಮಾಡೋದಕ್ಕೆ ಮೊದಲು ನರೇಂದ್ರ ಮೋದಿಯವರು ಇದ್ದಂತಹ ದೇವಸ್ಥಾನ ಪುಟ್ಟದಾಗಿತ್ತಲ್ಲ, ಅಂಥದ್ದನ್ನೆಲ್ಲ ಕಟ್ಟಿಸಿದ್ದು ಆ ಮಹಾಮಾತೆ ಅಹಲ್ಯಾಬಾಯಿ ಹೋಳ್ಕರ್. ಅವರು ಬೇಕಾದಷ್ಟು ದೇವಸ್ಥಾನಗಳನ್ನು ಪೂರ್ತಿ ನಾಶವಾಗಿ ಹೋಗಿದ್ದನ್ನು ಸ್ವಲ್ಪ ಮಟ್ಟಿಗೆ ಪುನರುಜ್ಜೀವನಗೊಳಿಸಿದ್ರು. ಅದನ್ನು ಬಿಟ್ಟರೆ ಇವಾಗ ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ನಮ್ಮ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋದಕ್ಕೆ ನಮ್ಮ ದೇವಾಲಯಗಳನ್ನು ನಾವು ಪುನಃ ಕಟ್ಬೋದಾಗಿತ್ತು. ಆದರೆ ಅದು ಯಾವುದಕ್ಕೂ ಅವಕಾಶ ಇಲ್ಲ ಅಂತ ಬಾಗಿಲೇ ಮುಚ್ಚಿಬಿಟ್ರು. ಕೈಕಾಲು ಕಟ್ಟಿ ಓಡು ಅಂತ ಹೇಳಿದ್ರು ಹಿಂದೂಗಳಿಗೆ. ಆ ರೀತಿ ಸರ್ಕಾರ ನಡ್ಕೊಂಡಿದೆ, ಕಾಂಗ್ರೆಸ್ ಸರ್ಕಾರಗಳು. ಅದರಿಂದ ಈ ಮಹಾಪರಾಧ ಏನಾದರೂ ಅವ್ರು ಮಾಡಿದರೆ, Himalayan blunder if it has been committed, it is committed by the Congress governments, Congress people towards Hindus ಅಂತ ಸುಸ್ಪಷ್ಟವಾಗಿ ಹೇಳ್ಬೋದು. ಅವರೇ ಇದು ಯಾವುದಕ್ಕೂ ಅವಕಾಶ ಕೊಡದೆ ಅದು ಹೀಗೆ ಇದ್ಕೊಳ್ಳಿ, ನೋಡ್ತಾ ಇರಲಿ ಹಿಂದೂಗಳಿಗಾಗಿರುವಂಥ ಅವಮಾನವಂತ ಈ ಅವಮಾನವನ್ನು ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಒಂದು ವಿಷಯ ಹೇಳ್ತೀನಿ, ಮುಂದೆ ಯಾವಾಗಲಾದರೂ ವಿವರವಾಗಿ ಹೇಳ್ತೀನಿ. ಏನಂತ ಹೇಳಿದ್ರೆ, ದೇವಸ್ಥಾನಗಳನ್ನು ಒಡೆದು ಮಸೀದಿಗಳು ಮಾಡಿದ್ರಲ್ಲ, ಅದನ್ನು ಹಾಗಾಗೆ ಅರ್ಧಂಬರ್ಧ ಬಿಟ್ಟರು. ಯಾತಕ್ಕೆ ಗೊತ್ತಾ? ಅದನ್ನು ನೋಡಿದಾಗೆಲ್ಲ ಇವ್ರಿಗೆ ಸಂಕಟ ಆಗಲಿ, ಅದನ್ನು ನೋಡಿದಾಗ ಅವಮಾನ ಆಗಲಿ ಅನ್ನೋ ಒಂದು ಮಹೋದ್ದೇಶದಿಂದ ಅನೇಕರು ಅದನ್ನು ಪೂರ್ತಿ ನಿರ್ನಾಮ ಮಾಡಲಿಲ್ಲ, ಹಾಗಾಗೆ ಬಿಟ್ಟಿದ್ದಾರೆ. ಸುಂದರವಾದಂಥ ಮೂರ್ತಿಗಳಿಗೆ ಮುಖ, ಕೈ, ಕಾಲು, ಮೈ ಒಡೆದಾಕ್ಬಿಟ್ಟು ಹಾಗೆ ನಿಲ್ಲಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ, ಇನ್ನು ನೋಡಿದ್ರೆ ನಿಮಗೆ ಹೊಟ್ಟೆ ಉರಿಬೇಕಲ್ಲ, ನಿಮಗೆ ಹೊಟ್ಟೆ ಉರಿದ್ರೆ ಅವ್ರಿಗೆ ತುಂಬ ಸಂತೋಷ. ಇಂಥ ಒಂದು ಮನಸ್ಥಿತಿ, ಇದನ್ನು ಮನಸ್ಥಿತಿ ಅಂತ ಹೇಳೋಣ, ಏನಂತ ಹೇಳೋಣ, ಇವರು ಇವ್ರನ್ನೆಲ್ಲ ಸ್ಯಾಡಿಸ್ ಅಂತ ಹೇಳ್ಬೋದು. ಈ ದೃಷ್ಟಿಯಿಂದ ಕೆಲಸ ಮಾಡಿದ್ದಾರೆ ಅವರು. ಅದನ್ನು ಸರಿಪಡಿಸ್ಬೋದಂಥ ಒಂದು ದೊಡ್ಡ ಅವಕಾಶ ಇದ್ದಿದ್ದು ಯಾವಾಗ? ನಮಗೆ ಸ್ವಾತಂತ್ರ್ಯ ಬಂದಾದಮೇಲೆ. ಆದರೆ ಸ್ವಾತಂತ್ರ್ಯ ಬಂದ ಮೇಲೆ ಇಂಥ ಈ ರೀತಿ ಮಾಡಿದ್ರು. ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ತಂದರು, ಯಾವುದನ್ನು ಏನೂ ವ್ಯತ್ಯಾಸ ಮಾಡಬಾರ್ದು ಅಂತ. ಯಾಕಂತ ಯಾಕೆ ಗೊತ್ತಾ? ಕಮ್ಯುನಲ್ ಟೆನ್ಷನ್ಸ್ ಜಾಸ್ತಿ ಆಗುತ್ತಂತೆ, ಅಂದರೆ ಕೋಮುವಾದ ಜಾಸ್ತಿ ಆಗುತ್ತಂತೆ. ಕೋಮುವಾದ ಯಾರು ಜಾಸ್ತಿ ಮಾಡ್ತಾ ಇರೋರು? ಭೋಜಶಾಲಾ ಮಸೀದಿಯ ಬಗ್ಗೆ ನಾನು ಇಷ್ಟು ವಿಚಾರಗಳನ್ನು ಹೇಳಿ ಈ ವಿಡಿಯೋನ ಇವತ್ತು ನಿಲ್ಲಿಸ್ತೇನೆ. ನಮಗೆ ಕುತೂಹಲ ಇರೋದರಿಂದ ಕೆಲವು ಮುಖ್ಯವಾದಂತಹ ಈ ದೇವಾಲಯಗಳು ಯಾವ್ಯಾವ ರೀತಿ ಪರಿವರ್ತನೆ ಆಯಿತು ಅನ್ನೋದ್ರ ಬಗ್ಗೆನೂ ಮುಂದೆ ಹೇಳ್ತೀನಿ. ಆದರೆ ಇನ್ನೊಂದು ವಿಷಯನೂ ಹೇಳಬೇಕು. ಅಪರೂಪದಲ್ಲಿ ಅಪರೂಪವಾದಂಥ ಒಂದು ಘಟನೆ ನಡೆದಿದೆ. ಏನಂತ ಹೇಳಿದ್ರೆ, ಮಸೀದಿಯಾಗಿದ್ದು ಮತ್ತೆ ಮಂದಿರವಾಗಿರುವಂಥ ಒಂದು ಘಟನೆಯೂ ಇದೆ. ಆದರೆ ಇವತ್ತಿನ ಕಾಲಕ್ಕೆ ತಕ್ಕಂತೆ ಅದನ್ನು ಆ ದೇವರನ್ನು ಇಟ್ಟಿಲ್ಲ, ಭಾರತ್ ಮಾತಾ ಮಂದಿರ ಅಂತಲೂ ಮಾಡಿದ್ದಾರೆ. ಅಂಥ ಒಂದು ಅಪರೂಪದ ಘಟನೆಯಲ್ಲೂ ಇದೆ. ಇದು ಸಾವಿರದಲ್ಲಿ ಒಂದು ಅಂತ ಹೇಳ್ಬೋದು. ಅದನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಜೈ ಹಿಂದ್, ನಮಸ್ಕಾರ.